Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಎಗ್ ಕರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಐಟಮ್ಸ್ಗಳು: 2 ಬೆಳ್ಳುಳ್ಳಿ, 1 ಟೊಮೊಟೊ, 2 ಈರುಳ್ಳಿ, 5 ಮೆಣಸಿನಕಾಯಿ, 1 ಇಂಚು ಶುಂಠಿ ತಗೊಂಡಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಆಗುತ್ತೆ ಅಂದರೆ ಟೊಮೊಟೊನ ಅರ್ಧ ತಗೊಳ್ಳಿ, ಜಾಸ್ತಿ ಬೇಡ. ನಾನಿಲ್ಲಿ 4 ಎಗ್ಗು ತಗೊಂಡು ಬೇಯಿಸ್ಕೊಂಡಿದ್ದೀನಿ. ಇದಾದ ನಂತರ ನಾನಿಲ್ಲಿ ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ. ಬಾಣಲಿ ಕಾದ ನಂತರ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಆಯಿಲು ಕಾಯ್ದ ನಂತರ ನೀವು ಎತ್ತಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಳ್ಳಿ. ನೀವು ಬೆಳ್ಳುಳ್ಳಿನ ಸಿಪ್ಪೆ ತೆಗೆಯಬೇಕು ಅಂತ ಏನಿಲ್ಲ, ಹಾಗೇನೂ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಮೆಣಸಿನಕಾಯಿನ ಸಪ್ರೇಟಾಗಿ ಹುರಿಬೇಡಿ, ಅದು ಸೀದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಕಿದ ನಂತರನೇ ನೀವು ಈರುಳ್ಳಿ ಹಾಕ್ಬಿಡಿ, ಚೆನ್ನಾಗಿ ಹುರ್ಕೋಬೋದು ಮತ್ತು ಸೀದೋಗೋದಿಲ್ಲ. ಅದಾದ ನಂತರ ನಾನಿಲ್ಲಿ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ. ನಾವು ಟೊಮೊಟೊ ಗೊಜ್ಜಿಗೆ ಟೊಮೊಟೊ ಫುಲ್ಲು ಸಣ್ಣಾಗಿ ಮಾಡ್ತೀವಲ್ಲ, ಆ ಥರ ಹುರ್ಕೊಳ್ಳಿ. ನೋಡಿ, ನಾನು ಈ ಥರ ಹುರ್ಕೋತಿದ್ದೀನಿ. ಇವಾಗ ನಾನು ಬಿಡಿಸಿಟ್ಕೊಂಡಿರೋಂತಹ ಮೊಟ್ಟೆನ ಚಾಕುಲಿ ಸ್ವಲ್ಪ ಕಟ್ ಮಾಡ್ಕೋತಿದ್ದೀನಿ. ಯಾಕಂದರೆ ನಾವು ಇದನ್ನು ಎಣ್ಣೆಲಿ ಹುರಿಬೇಕು, ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದು ಟಪ್ ಟಪ್ ಅಂತ ಎಣ್ಣೆಲೆಲ್ಲ ಹಾರುತ್ತೆ ಮತ್ತು ಸಿಡಿಯುತ್ತೆ. ಸೊ ಈ ಥರ ಕಟ್ ಮಾಡ್ಕೊಳ್ಳಿ, ಮತ್ತು ಖಾರನೂ ಹಿಡಿಯುತ್ತೆ ಚೆನ್ನಾಗಿ ಮೊಟ್ಟೆಗೆ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಕಾದ ನಂತರ ಮೊಟ್ಟೆನ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಟರ್ಮರಿಕ್ ಮತ್ತು ಮೆಣಸಿನ ಪುಡಿ, ಸ್ವಲ್ಪ ಗರಂ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೀವು ಮೊಟ್ಟೆನ ಎಷ್ಟು ಚೆನ್ನಾಗಿ ಹುರ್ಕೋತೀರ ಅಂದರೆ ಅಷ್ಟು ಚೆನ್ನಾಗಿ ನಿಮಗೆ ಎಗ್ ಕರಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅಂದರೆ ನೀವು ಇದನ್ನು ನಿಧಾನವಾಗಿ ಹುರ್ಕೊಳ್ಳಿ, ಜಾಸ್ತಿ ಇದು ಹೈ ಫ್ಲೇಮಲ್ಲಿ ಬೇಡ. ನೋಡಿ, ಈ ಥರ ಆಗಬೇಕು. ಅದಕ್ಕೆ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ, ಯಾಕಂದರೆ ಟೇಸ್ಟಿ ಚೆನ್ನಾಗಿರುತ್ತೆ ಅಂತ. ನೀವು ಇದಕ್ಕೆ ಉಪ್ಪು ಹಾಕಿದ ನಂತರ ಮತ್ತೆ ನೀವು ಸಾಂಬಾರಿಗೆ ಉಪ್ಪು ಹಾಕಬೇಕಾದ್ರೆ ನೀವು ಮೊಟ್ಟೆನ ಹಾಕಿದ್ಮೇಲೆ ಸ್ವಲ್ಪ ಕುರ್ದಿದ ನಂತರ ನೀವು ಉಪ್ಪು ಹಾಕಿ. ನೋಡಿ, ಈ ಥರ ಹುರಿದ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೋತೀನಿ. ಇವಾಗ ನಾನು ಒಂದು ಜಾರ್ ತೊಗೋತಾ ಇದ್ದೀನಿ. ಆ ಜಾರಿಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ, ಶುಂಠಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು ನೀವು. ಅದಾದ ನಂತರ ನಾನಿಲ್ಲಿ ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ.
ಬಾಣಲಿ ಇಟ್ಕೊಂಡು ಅದು ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಸ್ವಲ್ಪ ಟರ್ಮರಿಕ್ಕು ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈರುಳ್ಳಿ ಏನು ಜಾಸ್ತಿ ಬೇಡ, ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಈರುಳ್ಳಿ ಹುರಿದ ನಂತರ ನೀವು ರುಬ್ಬಿಟ್ಕೊಂಡಿದ್ರಂತಲ್ಲ ಆ ಮಸಾಲೆ, ಅಥವಾ ನಿಮಗೆ ಗರಂ ಪೌಡ್ರು ಮತ್ತು ಚಿಲ್ಲಿ ಪೌಡರು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಅದು ಹುರ್ಕೊಂಡ ನಂತರ ನೀವು ಮಸಾಲೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ನಿಮಗೆ ಮೊಟ್ಟೆಯಲ್ಲೇ ಗರಂ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಸೊ ಇಲ್ಲಿ ಹಾಕಿ ಅಂತ ಅಂದರೆ ಬೇಡ. ಸೊ ನಾನು ಇದನ್ನು ಒಂದು 20 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ತೀನಿ. ಅದು ಬೆಂದ ನಂತರ ನೀವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅಂದರೆ ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ಮೊಟ್ಟೆನೂ ಹಾಕ್ತೀರಲ್ವ, ಸೊ ಅದರಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಅದರಿಂದ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇದನ್ನು 20 ಮಿನಿಟ್ಸು ಚೆನ್ನಾಗಿ ಬೇಯಿಸಬೇಕು. ಅದ ನಂತರ ನೀವು ಮೊಟ್ಟೆನ ಹಾಕಿ, ಮೊಟ್ಟೆನ ನಿಧಾನವಾಗಿ ಹಾಕಿ, ನಿಧಾನವಾಗಿ ಅದನ್ನು ಬೆರೆಸಿ, ನಿಧಾನವಾಗಿ ಅದನ್ನು ತಿರುವಿ ಒಂದು 10 ಮಿನಿಟ್ಸು ಬೇಯಿಸಿ, ಬೇಯಿಸಿದ ನಂತರ ನೋಡಿ ಯಾವ ಥರ ಆಗಿದೆ. ನಿಮ್ಮ ಮನೇಲೂ ಒಂದು ಸಲ ಈ ಥರ ಟ್ರೈ ಮಾಡಿ. ಇದನ್ನು ಇನ್ನೊಂದು ಥರ ಸ್ಪೆಷಲ್ಲಾಗಿ ಬೇರೆ ಮಾಡ್ಬೋದು, ಮೊಟ್ಟೆ ಸಾಂಬಾರು ಅಂತ. ಇದನ್ನು ಚಪಾತಿಗೆ ಮತ್ತು ದೋಸೆಗೆ ಎಲ್ಲ ಹಾಕ್ಕೊಂಡು ತಿನ್ಬೋದು, ಅನ್ನದ ಜೊತೆಯೂ ತಿನ್ಬೋದು. ನಾನು ಇನ್ನೊಂದು ಥರ ಮೊಟ್ಟೆ ಸಾಂಬಾರನ್ನು ಹೇಳ್ಕೊಡ್ತೀನಿ, ಅದು ಯಾವ ಥರ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫುಲ್ ವಿಡಿಯೋನ ನೋಡಿ ದಯವಿಟ್ಟು.